Vijayendra ಅವ್ರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿದರೆ Yatnal ಅವ್ರನ್ನ ವಾಪಸ್ ತಗೋಬೇಕು, ಈಶ್ವರಪ್ಪವ್ರನ್ನ ವಾಪಸ್ ತಗೋಬೇಕು, Yatnal ಅವರಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಡಬೇಕು ಅನ್ನೋ ಮಾತನ್ನ ಮೈಸೂರಿನ ತೋಟದಪ್ಪ ಬಸವರಾಜ್ ಒತ್ತಾಯ ಮಾಡಿದ್ದಾರೆ.
ನೋಡಿರಿ, ಎಲ್ಲ ಕಡೆ ಒತ್ತಾಯ ಇದೆ. ಎಲ್ಲ ಕಾರ್ಯಕರ್ತರ ಮುಕ್ತವಾಗಿ ಅವ್ರವ್ರದ್ದು ಅಭಿಪ್ರಾಯ ನೀವು ತಗೋರಿ. Yatnal ತೊಗೋಬೇಕು, Yatnal ಜವಾಬ್ದಾರಿ ಕೊಡು. ಕರ್ನಾಟಕ ಇಲ್ಲಿಕಂದ್ರೆ ಕರ್ನಾಟಕದಲ್ಲಿ 150 ಸೀಟ್ ಬರ್ತದೆ. ಬೇಕಾ ಸಾಮಾನ್ಯ ಚಾಮರಾಜನಗರ ಹಿಡಿದು ಬೀದರ್ದ ಕೊನೆ ಹಳ್ಳಿವರೆಗೂ ಎಲ್ಲರ ಕೂಗು ಕಾರ್ಯಕರ್ತರದ್ದು. ಈ ಕೂಗನ್ನು ಕೇಂದ್ರ ಹೈಕಮಾಂಡ್ ಕೇಳ್ಬೇಕು. ಬರೇ ಯಡಿಯೂರಪ್ಪನ ಮಗನ ತೆಗೆದುಬಿಟ್ರೆ ಇಡೀ ಲಿಂಗಾಯತರು ಹೊರಗೆ ಹೋಗ್ತಾರೆ. ಯಾವ ಲಿಂಗಾಯತರು ಹೋಗೋದಿಲ್ಲ. ಈ ರಾಜ್ಯದಲ್ಲಿ ಹಿಂದೂ ಪರವಾಗಿ ಗಟ್ಟಿಯಾಗಿ ಯಾವ ರೀತಿ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಅದಾರ, ಆಸಾಮ್ದಲ್ಲಿ ಏನು ಅಲ್ಲಿ ಮುಖ್ಯಮಂತ್ರಿ ಅದಾರ ಏನವ್ರಿ ಹೇಮಂತ್ ಬಿಸ್ವಾಸ್ ಹೌದು ಹೌದಲ್ರಿ ಅವರು, ಇವರೆಲ್ಲ ಹೆಂಗೆ ಅಡ್ಮಿನಿಸ್ಟ್ರೇಷನ್ ಅದ. ಒಂದರೆ ಹಿಂದೂ ಮುಸ್ಲಿಂ ಜಗಳ ಆಗ್ತದ, ಒಂದರೆ ಯಾವುದರೆ ಭ್ರಷ್ಟಾಚಾರ ಆರೋಪ ಅದಾವ. ಅಂಥದ್ದು ರಾಜ್ಯಕ್ಕೆ ಒಂದು ವ್ಯಕ್ತಿನ BJP ಕೊಡಬೇಕು. ಇವ್ರ ಮ್ಯಾಗ ಅಲಿಗೇಷನ್ಸ್ ಅದಾವು, ED ಒಳಗೆ ಎನ್ಕ್ವೈರಿ ನಡೆದವು, ಇಂಥವ್ರನ್ನೇ ನೀವು ಮತ್ತೆ ಮುಂದುವರ್ಸ್ತೀರಂದ್ರೆ ನಾ ಖಾವುಂಗ ನಾ ಖಿಲಾವುಂಗ.
ಬಿಜೆಪಿ
ಪ್ರಧಾನಮಂತ್ರಿಗಳು ಅದೇನು ನಾ ತಿನ್ನೋದಿಲ್ಲ ಮತ್ತೊಬ್ರು ತಿನ್ನಿಸಿಕೊಡೋದಿಲ್ಲ ಅಂಥ ಪ್ರಾಮಾಣಿಕರ ಸರ್ಕಾರ ಮೋದಿಯವ್ರು ದೇಶಕ್ಕೆ ಕೊಟ್ಟಾರೆ. ಇವತ್ತು ಮೋದಿಯವ್ರ ಬಗ್ಗೆ ಯಾರು ಹೇಳ್ತಾರೆ ಇವರು ಭ್ರಷ್ಟರದಾರ್ತಾರೆ. ಇವತ್ತೇನಾರೇ ಭಾರತ ಸುರಕ್ಷಿತ ಐತಂದ್ರೆ ನಾವು ಮೋದಿಯವ್ರು ಇರೋದಂದ್ರೆ ಅಂಥ ನಾಯಕತ್ವ ಕರ್ನಾಟಕ ಕೊಡುವುದು BJP ಹೈಕಮಾಂಡದ ಒಂದು ನೈತಿಕ ಹಕ್ಕು ಏನು ಕರ್ತವ್ಯ ಇದೆ, ಅದನ್ನು ಅವ್ರು ಪಾಲಿಸಬೇಕು ಅನ್ನೋದೇ ನಮ್ಮ ಆಗ್ರಹ.